ನೀವು ಕೂಡ ಕುರಿ, ಕೋಳಿ, ಮೇಕೆ, ಹಂದಿ ಸಾಕಾಣಿಕೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಹಾಗೂ ಮೇವು ಸಂಗ್ರಹಣಾ ಘಟಕ ಸ್ಥಾಪಿಸಬೇಕು ಅಂತ ಅನ್ಕೊಂಡಿದ್ರೆ ಸರ್ಕಾರದಿಂದ ನಿಮಗೆ 25 ಲಕ್ಷ ರೂಪಾಯಿವರೆಗೆ ಸಬ್ಸಿಡಿ ಸಿಗುತ್ತೆ. ಹಾಗಾದ್ರೆ ಯಾವ ಯೋಜನೆಯ ಮೂಲಕ ಅರ್ಜಿ ಸಲ್ಲಿಸುವುದು ಹೇಗೆ, ಯಾವೆಲ್ಲ ಅರ್ಹತೆಗಳು ಬೇಕು, ದಾಖಲೆಗಳು ಬೇಕು, ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೌದು, ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಜಾನುವಾರು ಮಿಷನ್ ಅಂದ್ರೆ National Livestock Mission Scheme NLM ಯೋಜನೆಯಡಿ ಕುರಿ, ಕೋಳಿ, ಮೇಕೆ, ಹಂದಿ ಸಾಕಾಣಿಕೆಗೆ ಬರೋಬ್ಬರಿ 25 ಲಕ್ಷ ರೂಪಾಯಿವರೆಗೆ ಸಬ್ಸಿಡಿಯನ್ನ ನೀಡಲಾಗುತ್ತಿದೆ. ಹೌದು, ಭಾರತದ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಇಲಾಖೆಯು 2014-15ನೇ ಹಣಕಾಸು ವರ್ಷದಿಂದ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯನ್ನ ಜಾರಿಗೊಳಿಸಿದೆ. ಈ ವಲಯದ ಪ್ರಸ್ತುತ ಅಗತ್ಯವನ್ನ ಗಮನದಲ್ಲಿಟ್ಟುಕೊಂಡು ಎನ್ಎಲ್ಎಂ ಯೋಜನೆಯನ್ನ 2021-22ರಿಂದ ಪರಿಷ್ಕರಿಸಿ ಮರುಜೋಡಿಸಲಾಗಿದೆ. ರಾಷ್ಟ್ರೀಯ ಜಾನುವಾರು ಮಿಷನ್ ಎನ್ಎಲ್ಎಂನ ಪರಿಷ್ಕೃತ ಯೋಜನೆಯು ಉದ್ಯೋಗ ಸೃಷ್ಟಿ, ಉದ್ಯಮಶೀಲತೆ ಅಭಿವೃದ್ಧಿ, ಪ್ರತಿ ಪ್ರಾಣಿ ಉತ್ಪಾದಕತೆಯನ್ನು ಹೆಚ್ಚಿಸುವುದು, ಹೀಗೆ ಯೋಜನೆ ಅಭಿವೃದ್ಧಿ ಕಾರ್ಯಕ್ರಮದಡಿಯಲ್ಲಿ ಮಾಂಸ, ಮೇಕೆ ಹಾಲು, ಮೊಟ್ಟೆ ಮತ್ತು ಉಣ್ಣೆಯ ಉತ್ಪಾದನೆಯನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ಹೆಚ್ಚುವರಿ ಉತ್ಪಾದನೆಯು ದೇಶೀಯ ಬೇಡಿಕೆಗಳನ್ನು ಪೂರೈಸಿದ ನಂತರ ರಫ್ತು ಗಳಿಕೆಗೆ ಸಹಾಯ ಮಾಡುತ್ತದೆ. ಎನ್ಎಲ್ಎಂ ಯೋಜನೆಯ ಪರಿಕಲ್ಪನೆಯು ಅಸಂಘಟಿತ ವಲಯದಲ್ಲಿ ಲಭ್ಯವಿರುವ ಉತ್ಪನ್ನಗಳಿಗೆ ಮುಂದಕ್ಕೆ ಮತ್ತು ಹಿಂದಕ್ಕೆ ಸಂಪರ್ಕವನ್ನು ಸೃಷ್ಟಿಸಲು ಮತ್ತು ಸಂಘಟಿತ ವಲಯದೊಂದಿಗೆ ಸಂಪರ್ಕ ಸಾಧಿಸಲು ಉದ್ಯಮಿಯನ್ನ ಅಭಿವೃದ್ಧಿಪಡಿಸುವುದು. ಎನ್ಎಲ್ಎಂ ಅನ್ನು ಭಾರತಾದ್ಯಂತ ಮಾರ್ಗಸೂಚಿಗಳಿಗೆ ಅನುಸಾರವಾಗಿ ಜಾರಿಗೆ ತರಲಾಗುತ್ತಿದೆ. ಇನ್ನು ಮುಖ್ಯ ಉದ್ದೇಶಗಳನ್ನ ನೋಡಬೇಕಾದ್ರೆ, ಅಸಂಘಟಿತ ಗ್ರಾಮೀಣ ಕೋಳಿ ಸಾಕಾಣಿಕೆ ವಲಯವನ್ನು ಸಂಘಟಿತ ವಲಯಕ್ಕೆ ತರುವುದು, ಗ್ರಾಮೀಣ ಕೋಳಿ ಸಾಕಾಣಿಕೆ ಕ್ಷೇತ್ರದಲ್ಲಿ ಉದ್ಯಮಶೀಲತೆಯನ್ನು ಸುಸ್ಥಿರ ರೀತಿಯಲ್ಲಿ ಉತ್ತೇಜಿಸುವುದು, ಫಾರ್ವರ್ಡ್ ಮತ್ತು ಬ್ಯಾಕ್ವರ್ಡ್ ಸಂಪರ್ಕಗಳ ಸ್ಥಾಪನೆ, ವಿಭಿನ್ನ ಪರ್ಯಾಯ ಸಾಂಪ್ರದಾಯಿಕ ಕಡಿಮೆ ವೆಚ್ಚದ ಆಹಾರವನ್ನ ಜನಪ್ರಿಯಗೊಳಿಸುವುದು. ಇನ್ನು ಪೋಷಕ ಫಾರ್ಮ್, ಗ್ರಾಮೀಣ ಮೊಟ್ಟೆ ಕೇಂದ್ರ, ಮರಿ ಮಾಡುವ ಮೊಟ್ಟೆಗಳ ಉತ್ಪಾದನೆಗಾಗಿ ಬ್ರೂಡರ್ ಕಮ್ ಮದರ್ ಘಟಕ ಮತ್ತು ಮರಿಗಳನ್ನು 4 ವಾರಗಳವರೆಗೆ ತಾಯಿಯ ಘಟಕದಲ್ಲಿ ಸಾಕಣೆ ಮತ್ತು ಸಾಕಣೆಗಾಗಿ ವೈಯಕ್ತಿಕ ಸ್ವಸಹಾಯ ಗುಂಪು, ಫ್ರೇಮರ್ಸ್ ಉತ್ಪಾದಕ ಸಂಸ್ಥೆಗಳು, ರೈತರ ಸಹಕಾರ ಸಂಘಗಳು, ಜಂಟಿ ಹೊಣೆಗಾರಿಕೆ ಗುಂಪುಗಳು ಮತ್ತು ವಿಭಾಗ 8 ಕಂಪನಿಗಳನ್ನು ಆಹ್ವಾನಿಸುವ ಮೂಲಕ ಉದ್ಯಮಶೀಲತೆಯನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಮುಂದೆ ಮತ್ತು ಹಿಂದೆ ಸಂಪರ್ಕವನ್ನು ಸ್ಥಾಪಿಸಲು ಸಾಧ್ಯವಾಗುವ ಉದ್ಯಮಿಗಳಿಗೆ ಒತ್ತು ನೀಡಲಾಗುವುದು. ಕನಿಷ್ಠ 1000 ಪೋಷಕ ಪದರಗಳೊಂದಿಗೆ ಪೋಷಕ ಫಾರ್ಮ್, ಗ್ರಾಮೀಣ ಮೊಟ್ಟೆ ಕೇಂದ್ರ ಮತ್ತು ತಾಯಿಯ ಘಟಕವನ್ನು ಸ್ಥಾಪಿಸುವ ಯೋಜನೆಯ ವೆಚ್ಚಕ್ಕಾಗಿ ಕೇಂದ್ರ ಸರ್ಕಾರವು 50% ಬಂಡವಾಳ ಸಬ್ಸಿಡಿಯನ್ನು ಒದಗಿಸುತ್ತಿದೆ. ಉದ್ಯಮಿಗಳು, ಅರ್ಹ ಸಂಸ್ಥೆಗಳು ಉಳಿದ ಮೊತ್ತವನ್ನು ಬ್ಯಾಂಕ್ ಸಾಲದ ಮೂಲಕ ಅಥವಾ ಹಣಕಾಸು ಸಂಸ್ಥೆ ಅಥವಾ ಸ್ವ ಹಣಕಾಸಿನ ಮೂಲಕ ವ್ಯವಸ್ಥೆ ಮಾಡಬೇಕಾಗುತ್ತದೆ. ಪೋಷಕ ಫಾರ್ಮ್ನಲ್ಲಿ ನಿರ್ವಹಿಸಲ್ಪಡುವ ಪಕ್ಷಿಯು ಕಡಿಮೆ ಇನ್ಪುಟ್ ತಂತ್ರಜ್ಞಾನ ಪಕ್ಷಿಗಳದ್ದಾಗಿರುತ್ತದೆ ಅಥವಾ ಮುಕ್ತ ಶ್ರೇಣಿ ನಿರ್ವಹಣಾ ವ್ಯವಸ್ಥೆಯಲ್ಲಿ ಉಳಿಸಿಕೊಳ್ಳುವ ಹಕ್ಕಿಯಾಗಿರುತ್ತದೆ.
ಕೇಂದ್ರೀಯ ಕೋಳಿ ಅಭಿವೃದ್ಧಿ ಸಂಸ್ಥೆಗಳು, ಕೇಂದ್ರೀಯ ಪಕ್ಷಿ ಸಂಶೋಧನಾ ಸಂಸ್ಥೆಗಳು, ಕೋಳಿ ನಿರ್ದೇಶನಾಲಯ ಸಂಶೋಧನೆ ಮತ್ತು ರಾಜ್ಯ ಪಶುವೈದ್ಯಕೀಯ ವಿಶ್ವವಿದ್ಯಾಲಯಗಳು ಮತ್ತು ಖಾತರಿಪಡಿಸಿದ ಉತ್ಪಾದನೆಯ ಪ್ರಮಾಣ ಪತ್ರಗಳನ್ನು ಹೊಂದಿರುವ ಇತರ ಖಾಸಗಿ ಸಂಸ್ಥೆಗಳು ಉದ್ಯಮಿಗಳಿಗೆ ಪಕ್ಷಿಗಳನ್ನು ಪೂರೈಸಲು ಅರ್ಹವಾಗಿರುತ್ತವೆ. ಇನ್ನು ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು ಎಂಬುದನ್ನು ನೋಡೋದಾದರೆ, ವ್ಯಕ್ತಿಗಳು, ಸ್ವಸಹಾಯ ಗುಂಪುಗಳು, ಎಫ್ಪಿಒಗಳು, ಎಫ್ಸಿಒಗಳು, ಜೆಎಲ್ಜಿಗಳು ಮತ್ತು ವಿಭಾಗ 8 ಕಂಪನಿಗಳು. ಎಷ್ಟು ಅನುದಾನ ಮಂಜೂರು ಆಗುತ್ತದೆ ಮತ್ತು ಸಬ್ಸಿಡಿ ಎಷ್ಟು ಎಂಬುದನ್ನು ನೋಡೋದಾದರೆ, ಒಟ್ಟು ಯೋಜನಾ ವೆಚ್ಚದ 50%ರಷ್ಟು ಬಂಡವಾಳ ಸಬ್ಸಿಡಿಯನ್ನ ಪ್ರತಿ ಘಟಕಕ್ಕೆ ಗರಿಷ್ಠ 25 ಲಕ್ಷ ರೂಪಾಯಿವರೆಗೆ ಸಬ್ಸಿಡಿಯೊಂದಿಗೆ ಒದಗಿಸಲಾಗುತ್ತದೆ. ಸಬ್ಸಿಡಿಯು ಬಂಡವಾಳ ಸಬ್ಸಿಡಿಯಾಗಿರುತ್ತದೆ ಮತ್ತು ಎರಡು ಸಮಾನ ಕಂತುಗಳಲ್ಲಿ ನೀಡಲಾಗುತ್ತದೆ. ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಯು ಫಲಾನುಭವಿಗಳಿಗೆ ಸಾಲದ ಮೊದಲ ಕಂತನ್ನ ಬಿಡುಗಡೆ ಮಾಡಿದ ನಂತರ ಮತ್ತು ರಾಜ್ಯ ಅನುಷ್ಠಾನ ಸಂಸ್ಥೆಯಿಂದ ದೃಢೀಕರಣದ ನಂತರ ಎಸ್ಐಡಿಬಿಐನಿಂದ ಉದ್ಯಮಿ ಅಥವಾ ಅರ್ಹ ಸಂಸ್ಥೆಗಳ ಖಾತೆಗೆ ಜಮೆ ಮಾಡಲು ಎಸ್ಐಡಿಬಿಐನಿಂದ ಮೊದಲ ಕಂತನ್ನ ಮುಂಗಡವಾಗಿ ಬಿಡುಗಡೆ ಮಾಡಲಾಗುತ್ತದೆ. ಯೋಜನೆ ಪೂರ್ಣಗೊಂಡ ನಂತರ ಮತ್ತು ರಾಜ್ಯ ಅನುಷ್ಠಾನ ಸಂಸ್ಥೆಯಿಂದ ಪ್ರಮಾಣೀಕರಿಸಲ್ಪಟ್ಟ ನಂತರ ಎಸ್ಐಡಿಬಿಐನಿಂದ ಎರಡನೇ ಕಂತಿನ ಬಿಡುಗಡೆಗೆ ಫಲಾನುಭವಿಗಳು ಅರ್ಹರಾಗಿರುತ್ತಾರೆ. ಸ್ವಯಂ ಹಣಕಾಸು ಯೋಜನೆಯ ಸಂದರ್ಭದಲ್ಲಿ ಉದ್ಯಮಿಗಳು ಅರ್ಹ ಸಂಸ್ಥೆಯು ಖಾತೆಯನ್ನು ಹೊಂದಿರುವ ಬ್ಯಾಂಕ್ನಿಂದ ಯೋಜನೆಯನ್ನ ಮೌಲ್ಯಮಾಪನ ಮಾಡಬೇಕಾಗುತ್ತದೆ. ಫಲಾನುಭವಿಯು ಖಾತೆಯನ್ನು ಹೊಂದಿರುವ ಎಸ್ಐಡಿಬಿಐನಿಂದ ಸಾಲ ನೀಡುವ ಬ್ಯಾಂಕ್ಗೆ ಮೊದಲ ಕಂತಿನಲ್ಲಿ 50%ರಷ್ಟು ಸಬ್ಸಿಡಿಯನ್ನ ನೀಡಲಾಗುತ್ತದೆ. ಫಲಾನುಭವಿಯು ಯೋಜನೆಯ ವೆಚ್ಚದ 25%ರಷ್ಟನ್ನು ಮೂಲ ಸೌಕರ್ಯಕ್ಕಾಗಿ ಖರ್ಚು ಮಾಡಿದಾಗ ಮತ್ತು ರಾಜ್ಯ ಅನುಷ್ಠಾನ ಸಂಸ್ಥೆಯಿಂದ ಪರಿಶೀಲಿಸಲ್ಪಟ್ಟಾಗ ಮಾತ್ರ ಸಬ್ಸಿಡಿಯನ್ನು ಬಿಡುಗಡೆ ಮಾಡಲಾಗುತ್ತದೆ. ಉಳಿದ 50ರಷ್ಟು ಸಬ್ಸಿಡಿ ಹಣವನ್ನು ಯೋಜನೆ ಪೂರ್ಣಗೊಂಡ ನಂತರ ಎಸ್ಐಡಿಬಿಐಗೆ ನೀಡಲಾಗುತ್ತದೆ ಮತ್ತು ರಾಜ್ಯ ಅನುಷ್ಠಾನ ಸಂಸ್ಥೆಯಿಂದ ಪರಿಶೀಲಿಸಲಾಗುತ್ತದೆ. ಸ್ವಯಂ ಹಣಕಾಸು ವಿಧಾನದಲ್ಲಿ ಉದ್ಯಮಶೀಲತಾ ಯೋಜನೆಯಡಿಯಲ್ಲಿ ಪ್ರಯೋಜನ ಪಡೆಯಲು ಆಸಕ್ತಿ ಹೊಂದಿರುವ ಉದ್ಯಮಿಗಳು, ಅರ್ಹ ಸಂಸ್ಥೆಗಳು ಯೋಜನೆಯ ಉಳಿದ ವೆಚ್ಚಕ್ಕೆ 3 ವರ್ಷಗಳವರೆಗೆ ಮಾನ್ಯವಾಗಿರುವ ನಿಗದಿತ ಬ್ಯಾಂಕ್ನಿಂದ ಬ್ಯಾಂಕ್ ಗ್ಯಾರಂಟಿಯನ್ನು ಒದಗಿಸಬೇಕಾಗುತ್ತದೆ. ಈ ಬ್ಯಾಂಕ್ ಗ್ಯಾರಂಟಿಯನ್ನು ಪಶುಪಾಲನೆ ಮತ್ತು ಹೈನುಗಾರಿಕೆ ಇಲಾಖೆ, ಮೀನುಗಾರಿಕೆ ಸಚಿವಾಲಯ, ಪಶುಪಾಲನೆ ಮತ್ತು ಹೈನುಗಾರಿಕೆಯ ಹೆಸರಿನಲ್ಲಿ ಒದಗಿಸಲಾಗುತ್ತದೆ. ಮೂಲ ಬ್ಯಾಂಕ್ ಗ್ಯಾರಂಟಿಯನ್ನು ರಾಜ್ಯ ಅನುಷ್ಠಾನ ಏಜೆನ್ಸಿಯ ಸುರಕ್ಷಿತ ಕಸ್ಟಡಿಯಲ್ಲಿ ಇಡಬೇಕು. ಅರ್ಜಿಯನ್ನು ಸಲ್ಲಿಸುವಾಗ ಅಥವಾ ಅರ್ಜಿಯೊಂದಿಗೆ ಲಗತ್ತಿಸುವಾಗ ಬ್ಯಾಂಕ್ ಗ್ಯಾರಂಟಿಯ ಪ್ರತಿ ಮತ್ತು ಘೋಷಣೆಯ ನಮೂನೆಯನ್ನ ಆನ್ಲೈನ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು. ಕಾರ್ಯನಿರತ ಬಂಡವಾಳ, ವೈಯಕ್ತಿಕ ವಾಹನ, ಭೂ ಖರೀದಿ, ಬಾಡಿಗೆ ವೆಚ್ಚ ಮತ್ತು ಭೂ ಗುತ್ತಿಗೆಗೆ ಯಾವುದೇ ಸಬ್ಸಿಡಿ ನೀಡಲಾಗುವುದಿಲ್ಲ. ಇನ್ನು ದಾಖಲೆಗಳು ಯಾವುವು ಬೇಕು ಎಂಬುದನ್ನು ನೋಡೋದಾದರೆ, ಯೋಜನಾ ವರದಿ, ಅರ್ಜಿ ಸಲ್ಲಿಸುವಂತಹ ಪಹಣಿ, Aadhaar card, PAN card, passport size photo, ಜಾಗದ ಜಿಪಿಎಸ್ ಫೋಟೋ, ಕಳೆದ 6 ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್, ತರಬೇತಿ ಪ್ರಮಾಣ ಪತ್ರ. ಇನ್ನು ಅರ್ಜಿಯನ್ನ ಹೇಗೆ ಸಲ್ಲಿಸಬೇಕು ಎಂದರೆ, ಈ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಜಾಲತಾಣಕ್ಕೆ ಭೇಟಿ ನೀಡಿ ಪಡೆಯಬಹುದು. ಅಲ್ಲದೆ ಅರ್ಜಿಯನ್ನ ನೀವು ಈ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಜಾಲತಾಣದಲ್ಲಿ ಸಲ್ಲಿಸಬಹುದು. ನೋಡಿದ್ರಲ್ಲ, ನೀವು ಕೂಡ ಕುರಿ, ಕೋಳಿ ಸಾಕಣೆ ಮಾಡಬೇಕು ಅನ್ಕೊಂಡಿದ್ರೆ ಅಥವಾ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅವರಿಗೆ ಈಗಲೇ ಈ ವಿಡಿಯೋನ ಶೇರ್ ಮಾಡುವ ಮೂಲಕ ಅವರಿಗೂ ಈ ಮಾಹಿತಿಯನ್ನ ತಲುಪಿಸಿ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಇನ್ನೂ ಇಂಥ ಹೆಚ್ಚಿನ ಮಾಹಿತಿ ಮತ್ತು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.